ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಾನವ ಬಂಧುತ್ವ ವೇದಿಕೆ ಹಾಗೂ ದಲಿತ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ನಗರದ ಗಾಂಧಿನಗರ ಸ್ಮಶಾನದಲ್ಲಿ ಮೌಢ್ಯ ವಿರೋಧಿ ದಿನಾಚರಣೆ ಹಾಗೂ ಬಾಡೂಟ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಹಿರಿಯ ಮುಖಂಡರಾದ ಐಪಲ್ಲಿ ನಾರಾಯಣಸ್ವಾಮಿ, ಪಂಡಿತ್ ಮುನಿವೆಂಕಟಪ್ಪ, ಸಿಪಿಎಂ ನಾರಾಯಣಸ್ವಾಮಿ, ಹಾರೋಹಳ್ಳಿ ರವಿ, ವಕ್ಕಲೇರಿ ರಾಜಪ್ಪ, ಆವಣಿ ಜಯರಾಮ್, ಸಂಗಸಂದ್ರ ವಿಜಯ್ ಕುಮಾರ್, ಗಾಂಧಿನಗರ ಶ್ರೀರಂಗ, ಬೆಲಗಲ್ಬುರೆ ಮುನಿಯಪ್ಪ ಮೇಷ್ಟ್ರು, ಮಾನವ ಬಂಧುತ್ವ ವೇದಿಕೆ ಜಿಲ್ಲಾಧ್ಯಕ್ಷ ಬೀರ್ಮಾನಹಳ್ಳಿ ಆಂಜಿನಪ್ಪ, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರಾದ ಶ್ರೀನಿವಾಸನ್, ವರ್ಧಗಾನಹಳ್ಳಿ ವೆಂಕಟೇಶ್, ಲಕ್ಷ್ಮಮ್ಮ, ಪತ್ರಕರ್ತರಾದ ಸಿ ವಿ ನಾಗರಾಜ್, ಪ್ಯಾರೆಹೊಸಳ್ಳಿ ನಾರಾಯಣಪ್ಪ, ಈ ನಲ ಈ ಜಲ ವೆಂಕಟಾಚಲಪತಿ ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು, ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು. ವಂಚಿತರೇ ಈ ದೇಶದ ವಾರಸುದಾರರು,
ವಂಚಿತರೇ ಈ ದೇಶದ ವಾರಸುದಾರರು.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಚಲ್.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ.
ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ.
ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ದಲಿತರಿಗೆ ಪ್ರಜ್ಞೆ ನೀಡುವಂತ,
ದುಡಿಯುವ ಜನರಿಗೆ ಧೈರ್ಯ ಕೊಡುವಂತ, ದಲಿತರಿಗೆ ಪ್ರಜ್ಞೆ ನೀಡುವಂತ.
ಇದುವೆ ಓದು, ಇದುವೆ ಬರಹ.
ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಲಕ್ಷಾಂತರ ಜನ ಹೋಗಿದ್ದಾರೆ, ವಿಡಿಯೋಗಳೆಲ್ಲ ನೋಡ್ತಾ ಇದ್ದೀವಿ. ನಿನ್ನೆ ಸಂಜೆನೇ ಆ ದರ್ಶನ ಎಲ್ಲ ಮಾಡಿ ಎಲ್ಲಂದ್ರಲ್ಲೆಲ್ಲ ಬೀದಿ ಬೀದಿಗಳಲ್ಲಿ ತುಂಬಿ ತುಳ್ಕಾಡ್ತಾ ಇರುವಂಥವ್ರು ಮಲಗಿರೋರನ್ನ ನಾವು ನೋಡ್ತಾ ಇದ್ದೀವಿ. ಈಗ ಆ ಒಂದು ಸಂದರ್ಭದಲ್ಲಿ ಏನು ಐದು ಆರು ಗಂಟೆಗೆ ಅಲ್ಲಿ ಸಾಲು ನಿಂತರೆ ಇವತ್ತಿಗೂ ಇನ್ನೂ ಸಾಯಂಕಾಲದವರೆಗೂ ಮುಗಿಯಲ್ಲ. ಅಲ್ಲಿನ ಕಾರ್ಯಕರ್ತರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಮತಾ ಸೈನಿಕ ದಳದ ಕಾರ್ಯಕರ್ತರು ಎಷ್ಟೊಂದು ಶಿಸ್ತುಬದ್ಧವಾಗಿ ನಿಂತು, ಯಾವ ಪೊಲೀಸು ಇರೋದಿಲ್ಲ, ಅವರು ಮೌಢ್ಯದಿಂದ ಬಿಡುಗಡೆ ಹೊಂದಿರೋರಲ್ಲಿ ಮಾತ್ರ ಬನ್ನಿ ಅಂತಂದು ಕೈಯಲ್ಲಿರೋ ದಾರಗಳನ್ನು ತೆಗೆಸ್ತಾರೆ. ಅವ್ರು ಏನೇನು ಮೌಢ್ಯಕ್ಕೆ ಸಂಬಂಧಪಟ್ಟಿದ್ದು ಏನೇನು ಧರಿಸ್ಕೊಂಡು ಇಲ್ಲಿ ಬಂದಿರ್ತಾರೋ ಆ ಎಲ್ಲವನ್ನು ತೆಗೆಸಿನೇ ಒಳಗಡೆ ಕರ ಕಳಿಸ್ತಾರೆ ಗೇಟಲ್ಲೇನೆ.
ಅದಕ್ಕಾಗಿ ಇಲ್ಲಿ ನಮ್ಮ ಮಾನವ ಬಂಧುತ್ವ ವೇದಿಕೆ ಆಯೋಜಕರು, ಕಾರ್ಯಕರ್ತರು ಯಾರಿದ್ದೀರಿ, ಮುಂದಿನ ವರ್ಷದ ಈ ಕಾರ್ಯಕ್ರಮಕ್ಕೆ ಹಗಲಲ್ಲಿ ಮಾಡ್ತಾ ಇರೋದು ಬಹಳ ಆಶಾದಾಯಕವಾದಂಥ ಕಾರ್ಯಕ್ರಮ. ಹಗಲಲ್ಲಿ ಮಾಡ್ತಾ ಇರೋದು ಒಳ್ಳೇದಿದೆ. ಹೊರ ರಾತ್ರಿ ಮಾಡ್ತಾ ಇದ್ದಿದ್ದು ಬಹಳ ಕಷ್ಟ ಆಗ್ತಾ ಇತ್ತು, ಇಲ್ಲಿ ಅವ್ಯವಸ್ಥೆಗಳು ಆಗ್ತಾ ಇತ್ತು, ಮತ್ತು ಇಷ್ಟೊಂದು ಜನನೂ ಸೇರ್ತಾ ಇಲ್ಲ.
ಹೆಚ್ಚು ಜನ ಸೇರ್ತಾರೆ, ಹೆಚ್ಚು ಜನ ಸೇರ.
ಹೋದ ವರ್ಷ ನೋಡಿದೆ ಇದರಲ್ಲಿ ಕಾಲು ಭಾಗನೂ ಇರಲಿಲ್ಲ. ಮುಂದಿನ ವರ್ಷ ಮುಂದಿನ ವರ್ಷ ಹೆಚ್ಚೆಚ್ಚು ಸಂಖ್ಯೆ ಈ ಸ್ಮಶಾನ ಪೂರ್ತಿ ಈ ಜನ ಸೇರುವಂಥವ್ರಾಗಬೇಕು. ಬರೋವಾಗಲೇ ಇಲ್ಲಿಂದಾನೇ ನೀವು ಆ ಏನೇನು ಮೌಢ್ಯದ ದಾರಗಳು ಎಲ್ಲೆಲ್ಲ ಇಷ್ಟಿಷ್ಟು ಕಟ್ಕೊಂಬಂದಿರ್ತಾರಲ್ಲ ಅವೆಲ್ಲ ತೆಗೆಸಿ ಆ ಚೈತ್ಯಭೂಮಿ ಹತ್ರ ಏನೆಲ್ಲ ಮಾದರಿಯಾಗಿ ಕಳಿಸ್ಕೊಡ್ತಾರೋ ಅವರನ್ನ ಸಂಘಟಿಸಿ ಆ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಕಳಿಸ್ಕೊಡುವಂಥ ಕೆಲಸ ಆಗಬೇಕಾಗಿದೆ. ಅಲ್ಲಿಯೂ ಹಾಗೆ ಆಗ್ತಾ ಇದೆ. ನಾಗಪುರದಲ್ಲಿನೂ ಸಮೇತ ಅದೇ ರೀತಿ ಅಲ್ಲಿನ ಸಮತಾ ಸೈನಿಕ ದಳದ ಕಾರ್ಯಕರ್ತರು ಮೌಢ್ಯದಿಂದ ಇರುವಂಥ ಎಲ್ಲ ದಾರಗಳನ್ನೆಲ್ಲ ತೆಗೆಸಿ ಮತ್ತೆ ಅಲ್ಲಿಂದ ಕಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಕೊರೆಗಾವಲ್ಲಿ ಸಮೇತ ಅದೇ ಕೆಲಸ ಆಗ್ತಾ ಇದೆ. ಅವತ್ತು ರಾತ್ರಿನೇ ನಾವೆಲ್ಲ ಹೋಗಿ ಆ ಭೂಮಿಯಲ್ಲಿ ಮಲಗಿ ಎಲ್ಲ ಬಂದಿದ್ದೀವಿ. ಶಿಸ್ತುಬದ್ಧವಾದಂಥ ಬಾಬಾ ಸಾಹೇಬರ ಮುಖ್ಯ ಕಾರ್ಯಕ್ಷೇತ್ರ ಕೇಂದ್ರ ಬಿಂದುಗಳು, ಬಿಂದು ಸ್ಥಾನಗಳವು. ಆ ಸ್ಥಾನಗಳಲ್ಲಿ ನಮಗೆ ಏನೆಲ್ಲ ಮಾದರಿಯಾಗಿ ಒಂದು ಸಿಲೆಬಸ್ ಅನ್ನ ಕೊಟ್ಟು ಕಳಿಸ್ತಾ ಇದ್ದಾರೋ ಅದು ನಾವು ಎಲ್ಲೆಲ್ಲಿ ಇಡೀ ರಾಷ್ಟ್ರಾದ್ಯಂತ ಎಲ್ಲೆಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವೋ ಅವರ ವಿಚಾರವನ್ನ ನಾವು ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಚಲಪತಿ ಹೇಳಿದ್ದು ಆಡೆ ನೀವು ಹೋದ ಮರುದಿನ ಮೊದಲಂಗೆ ನಮ್ಮ ಬದುಕು ಹಾಗೆ ಅದು ಬಾಬಾ ಸಾಹೇಬ ಅಂತಾಗಿ ಮತ್ತಿನ್ನು ಅವ್ರು ನಮ್ಗೆ ಎಬ್ಬರ್ಸಕ್ಕೆ ಎಲ್ಲಿಂದ ಬರ್ಬೇಕಾಗ್ತದೆ? ನಮ್ಮ I P L Narayanaswamy ಹೇಳ್ದಂಗೆ ಸ್ವರ್ಗ ನರಕದಿಂದ ಎಲ್ಲಿಂದ ಅಂಬೇಡ್ಕರ್ ಸಾಹೇಬರು ಬರ್ಬೇಕಾಗ್ತದೆ? ಅವ್ರು ಎಲ್ಲೂ ಹೋಗಿಲ್ಲ. ಮಾಮೂಲಿ ನಮ್ಗೆ ಜವಾಬ್ದಾರಿಗಳು ಕೊಟ್ಬಿಟ್ಟು ಹೋಗಿದ್ದಾರೆ. ಜವಾಬ್ದಾರಿ ಕೊಟ್ಟಿರೋದು ಅಂತಂದಾಗ ಅವ್ರು ತೀರ್ಕೊಂಡಿದ್ದ ದಿವಸ ಅವ್ರ ಟೇಬಲ್ ಮೇಲೆ ಓಪನ್ ಮಾಡಿರೋದು ಕ್ಯಾಪ್ ಹಾಕದೇ ಇರೋಂಥ ಪೆನ್ ಬಿಟ್ಟು ಹೋಗಿದ್ದಾರೆ, ಪೆನ್ ಬಿಟ್ಟು ಹೋಗಿದ್ದಾರೆ, ಅವ್ರ ಆದರ್ಶಗಳು ಬಿಟ್ಟು ಹೋಗಿದ್ದಾರೆ, ಜವಾಬ್ದಾರಿಗೆ ಕೊಟ್ಟೋಗಿದ್ದಾರೆ. ಈ ಎಲ್ಲ ಕೊಟ್ಟೋಗಿರೋ ದಾರಿಯಲ್ಲಿ ನಾವು ಯಾರೂ ಸಹ ಇಲ್ಲ ಅಂತಂದ್ರೆ ಚಲಪತಿ ಹೇಳೋ ಹಾಡೇ ಸತ್ಯ ಆಗ್ತದೆ, ಅದು ಹಾಡು ಜೀವಂತವಾಗಿ ಉಳಿತದೆ. ನಾವು ಯಾರು ಅದರಿಂದ ಬಿಡುಗಡೆ ಒಂದು ತಯಾರಾಗಿಲ್ಲ. ಅದರಿಂದ ಆದಷ್ಟು ಮೌಢ್ಯನ ಏನು ಇಂದ ಅಲ್ಲಿ ಬೆಳಗಾಮಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಅವ್ರು ಮಾಡ್ತಾ ಇದ್ದಾರೆ. ಆ ಇದಕ್ಕಿಂದೆ ನಮ್ಮ ನಿಡುಮಾಮಿಡಿ ಸ್ವಾಮೀಜಿಗಳು ಈ ಕಾರ್ಯನೆಲ್ಲ ಬಹಳ ಅಚ್ಚುಕಟ್ಟಾಗೆಲ್ಲ ಮಾಡ್ತಾ ಬಂದಿದ್ರು. ಮತ್ತೆ ಅವರು ನೂರಾರು ಸುಮಾರು ಇನ್ನೂರು ಮುನ್ನೂರು ಸ್ವಾಮೀಜಿಗಳನ್ನೆಲ್ಲ ಸೇರಿಸಿ ಫ್ರೀಡಂ ಪಾರ್ಕ್ ಅಲ್ಲಿ ಸ್ವಾಮಿಗಳಿಗೆ ಮೊದಲು ಆ ಒಂದು ಅಂತೇಳಿ ಅವರು ಬಿಂಬಿಸಿದ್ರು. ಮತ್ತೆ ಅವ್ರಿಗೆ ಈ ಮನುವಾದಿಗಳು ಥ್ರೆಟನ್ ಕಾಲ್ಸ್ ಎಲ್ಲ ಬಂತು, ಸುಪಾರಿ ಕೊಲೆ ಮಾಡುವಂತ ಬೆದರಿಕೆಗಳು ಬಂದಿದ್ರಿಂದ ಸ್ವಾಮೀಜಿ ಇವತ್ತು ನ್ಯೂಟ್ರಲ್ ಆಗುವಂತ ಪರಿಸ್ಥಿತಿ ಬಂದಿದೆ. ಸ್ವಾಮೀಜಿ ಒಬ್ಬರು ನ್ಯೂಟ್ರಲ್ ಆಗಿದ್ದಾರೆ, ನಾವು ಇಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಹೆಚ್ಚೆಚ್ಚು ಬೆಳಿಬೇಕಾಗಿದೆ ಅಂತ ಸ್ವಾಮೀಜಿಗಳು ಎಲ್ಲಿ ನ್ಯೂಟ್ರಲ್ ಆಗಿದ್ದಾರೋ ಅಂತ ಅವ್ರು ನೂರಾರು ಸಂಖ್ಯೆಯಲ್ಲಿ ಬ- ಬೀದಿಗೆ ಕರ್ಕೊಬರ್ಬೇಕು. ವೈಚಾರಿಕ ಪ್ರಜ್ಞೆಗಳನ್ನ ಅವ್ರ ಮೂಲಕ ನಾವು ಇಡೀ ಸಮಾಜಕ್ಕೆ ಹೇಳಿಸುವಂತ ಕೆಲಸ ಆಗೋದ್ರ ಮೂಲಕ ಇವತ್ತು ನಾವೆಲ್ಲ ಏನು ಇವತ್ತು ಮಾದರಿಯಾದಂಥ ಕಾರ್ಯಕ್ರಮಕ್ಕೆ ಇವತ್ತು ಹೆಜ್ಜೆ ಇಟ್ಟಿದ್ದೀವಿ. ಇನ್ನಷ್ಟು ಇನ್ನಷ್ಟು ಫಲಪ್ರದವಾಗಿ ಆಗಲಿ ಅಂತ ಆಶಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಿದ್ದೀನಿ. ಜೈ ಭೀಮ್, ನಮೋ ಬುದ್ಧಾಯ, ಜೈ ಭಾರತ್.
ಅದನ್ನ ನಾವು ಇವತ್ತು ಏನು ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಕೊಡ್ತಾ ಬರ್ತಾ ಇದ್ದಾರೆ. ಒಂದ್ ಎರಡು ಕಾರ್ಯಕ್ರಮ, ಮೂರು ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದೀವಿ. ಹೋಗಿ ಅಲ್ಲಿಂದ ಬಂದ ಮೇಲೆ ಆ ಈ ಒಂದು ಕಾರ್ಯಕ್ರಮಗಳನ್ನ ಪ್ರತಿ ತಾಲೂಕಲ್ಲೂ ಇದನ್ನು ಮಾಡಬೇಕು.
ಯಾಕಮ್ಮ ಈ ಕಡೆ ಇದ್ದೀನಿ ಇರಮ್ಮ, ಯಾಕಮ್ಮ ಬರಬೇಕಾ?
ನಮ್ಮ ನಮ್ಮ ಹಂತಗಳಲ್ಲಿ ನಾವು ಬದಲಾವಣೆ ತರೋದು ತರಬೇಕಾಗಿರೋದು ನಮಗ ನಾವು ಬದಲಾಗಬೇಕಾಗಿರೋದು ಫಸ್ಟ್ ನಮ್ಮನ್ನು ನಾವು ಬದಲು ಮಾಡ್ಕೊಳ್ಳೋದಕ್ಕೆ ನಾವು ಈ ಕಾರ್ಯಕ್ರಮಗಳನ್ನು ಮಾಡಬೇಕು.
ಈ ಕಡೆ ಗಾಂಧಿನಗರ ಕಡೆ ಇದ್ದೀನಮ್ಮ, ಫಂಕ್ಷನ್ನಲ್ಲಿದ್ದೀನಿ. ಯಾಕಮ್ಮ?
ಇವತ್ತು ನಮ್ಮಲ್ಲಿ ಕೂಡ ಬಹಳಷ್ಟು ಮಂದಿ ಇವಾಗ ದೇವಸ್ಥಾನಗಳನ್ನ ಹೋಗೋದು ಬಿಟ್ಟಿಲ್ಲ, ಬ್ರಾಹ್ಮಣರನ್ನ ಕರೆಯೋದು ಬಿಟ್ಟಿಲ್ಲ.
<laughs> ಆಯ್ತು ಇರು ಮಗನೇ, ಆಯ್ತು ಇರಮ್ಮ.
ಆ, ಇಲ್ಲಿ ಬುದ್ಧ ಅಂತೀವಿ, ಅಲ್ಲೋಗಿ ಆ ಬ್ರಾಹ್ಮಣರ ಹತ್ರನೇ ಹೋಗ್ತೀವಿ. ಈಗ ಹೇಳ್ಬೇಕು ಅಂತಂದ್ರೆ ನಿನ್ನೆ ಮೊನ್ನೆ ನಾನು ನಮ್ಮ ಶಾಸಕರ ಹತ್ರನೇ ಗಲಾಟೆ ಮಾಡಿದೆ. ಒಂದು ಅಂಬೇಡ್ಕರ್ ಭವ ಭವನದ ಗುದ್ಲಿ ಪೂಜೆ ಮಾಡ್ತಾರೆ ಅಂತಂದ್ರೆ ಬ್ರಾಹ್ಮಣ ಬೇಡ ಅಂತ ನನ್ನ ವಾದ. ಗಲಾಟೆನೇ ಆಯ್ತು, ಗಲಾಟೆನೇ ಆಯ್ತು. ಮೂರ್ ದಿವಸ ನಾನು ಅದನ್ನೇ ಸ್ಟ್ರೈಕ್ ಮಾಡ್ಕೊಂಡೆ. ನಾನು ಒಬ್ಬನು ಮಾತಾಡ್ತೀನಿ, ನನ್ನ ನನ್ನಿಂದ ಇರ್ತಕ್ಕಂಥ ಹತ್ತು ಜನ ಬರ್ಲಿ ಅಂತಾರೆ.
ಮಾತಾಡಿಲ್ಲ.
ಏನ್ ಮಾಡೋದು? ಇಲ್ಲಿ ಹೋರಾಟಗಾರರು, ಅಲ್ಲಿ ಮನುವಾದಗಳು.
ನಮ್ಮನ್ನು
ಹಾ,
ಏನ್ ಮಾಡೋದು ನಾವು? ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಸಿಲುಕಾಕೊಂಡಿದ್ದೀವಿ, ಸಿಕ್ಕಿಸ್ ನಮಗ್ ನಾವೇ ಸಿಕ್ಕಿಸ್ಕೊಂಡ್ಬಿಟ್ಟಿದ್ದೀವಿ.
ಅದು
ಹಂಗಾಗಿ ಇಂಥ ಒಂದು ಪರಿಸ್ಥಿತಿಗಳನ್ನ ಒಡೆದೋಡಿಸ್ಬೇಕು ಅಂತಂದ್ರೆ ಆ ಒಂದು ತಾಲೂಕಿಗೆ ಒಂದು ಐದರಿಂದ ಹತ್ತು ಜನ, ಐವತ್ತು ಜನ ಈ ರೀತಿ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟು ಆ ಮೌಢ್ಯಗಳನ್ನ ಒಡೆದೋಡ್ಸೋ ರೀತಿ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಆ ಹತ್ತು ಜನ ಹತ್ತರಿಂದ ಐವತ್ತು ಜನರಿಗೆ ತಲೆ ತಲೆ ತುಂಬುವಂತ ಕೆಲಸಗಳು ಮಾಡ್ಬೇಕು. ಆ ಮಾಡಿದಾಗ ಹೌದು, ಇದು ಇದೊಂದು ಮೌಢ್ಯ, ಈ ಮೌಢ್ಯದಿಂದ ಎಲ್ಲಿ ಇವತ್ತು ಸ್ಮಶಾನದಲ್ಲಿ ನಾವು ಹೋಗ್ತೀವಿ, ಇವತ್ತು ನೋಡಿ ಎಷ್ಟೋ ಜನ ಹೋಗ್ತಾರೆ, ಅಲ್ಲಿ ಏನೋ ಇಟ್ಟಾಗ ಓ ಇದನ್ನ ತಿನ್ನಬಾರ್ದಂತೆ ನಾವು, ಏನೋ ಅಲ್ಲಿಟ್ಟಂತ ಹಣ್ಣು ಫಲಹಾರಗಳನ್ನ ನಾವು ತಿನ್ನಬಾರ್ದು, ಯಾವ್ದೋ ನಾಯಿ ಬಂದು ತಿನ್ಬೋದು, ಮನುಷ್ಯ ತಿನ್ನಬಾರ್ದು, ಯಾವ್ದೋ ಕಾಗೆ ಬಂದು ತಿನ್ಬೇಕು, ಯಾ ಮನುಷ್ಯ ತಿನ್ನಬಾರ್ದು.
ಓ ಹೇಳಿದ್ದೀನಿ, ಗೇಟ್ ಹಾಕ್ಸ್ಬಿಡಪ್ಪ, ಗೇಟ್ ಹಾಕ್ಸ್ಬಿಡ. ನಾವು ಚಾಕ್ ಪೀಸಲ್ಲಿ ಬೇಕಾದ್ರೆ ಗೇಟ್ ಹಾಕ್ಸ್ಕೊಂಡು ಪರ್ಮನೆಂಟಾಗಿ ಇದ್ದೋತದೆ ಅಂತಂದರೆ ಅವ್ನು ಗೇಟ್ ಹಾಕ್ಸೋನು ನನ್ನ ಮಗ ಪರ್ಮನೆಂಟಾಗಿ ಇದ್ದೋತದೆ.
ಇಂಥ ಪರಿಸ್ಥಿತಿಗಳನ್ನ ನಮ್ಮನ್ನ ತುಂಬಿಟ್ಟಿದ್ದಾರೆ. ಆ ತುಂಬಿರೋವುಗಳನ್ನ ಬಡದೋಡಿಸ್ಬೇಕು ಅಂತಂದ್ರೆ ಮೊದಲು ನಾವು ಬದಲಾಗಬೇಕಾಗಿದೆ. ನಾವು ಬದಲಾಗಿ ಇನ್ನೊಬ್ಬರನ್ನ ಬದಲು ಮಾಡೋ ಮಾಡೋ ಕಡೆ ಹೋಗ್ಬೇಕಂತ ಹೇಳ್ತಾ.
ಈ ದೇಶದಲ್ಲಿ ಒಬ್ಬ ಹೀನ ಸ್ಥಿತಿಯಲ್ಲಿ ಬದುಕ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಈ ಮೂಢನಂಬಿಕೆಗಳು. ಈ ಮೂಢನಂಬಿಕೆಗಳಿಂದ ಇವತ್ತು ಶೂದ್ರ ಮತ್ತು ದಲಿತರು ಇವತ್ತು ದಾಸಿಗಳಾಗಿ ಇವತ್ತು ಬದುಕ್ತಾ ಇದ್ದೀವಿ, ಇವತ್ತು ಸೇವಕರಾಗಿ ಬದುಕ್ತಾ ಇದ್ದೀವಿ.
ಅದಕ್ಕೆ ನಿನ್ಗೆ ತಪ್ಪೇ ಇಲ್ಲ ಸಂಘರ್ಷ.
ಅದಕ್ಕೆ ನಮಗೆ ತಪ್ಪೇ ರಣರಂಗದಿ ರಕ್ತವ ನೋಡಿ ಮನದಲ್ಲಿ ಯೋಚನೆ ಮಾಡಿ, ರಣರಂಗದಿ ರಕ್ತವ ನೋಡಿ ಮನದಲ್ಲಿ ಯೋಚನೆ ಮಾಡಿ, ಸಾಯುವವರೆಗೂ ಖಡ್ಗವ ತೊರೆದ ಅಶೋಕ ಆಗಲಿಲ್ಲ ನಮಗೆ ಆದರ್ಶ.
ಆ ರಕ್ತವ ನೋಡಿ ಯೋಚನೆ ಮಾಡಿ ಆಗಲಿಲ್ಲ.
ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ.
ಸಾಮ್ರಾಟ್
ಅಶೋಕ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ.
ಹೆಣ್ಣು ಗಂಡು ಒಂದು ಸಮ ಶಿಕ್ಷಣ ಪಡೆಯಿರಿ ಎಂದು,
ಹೆಣ್ಣು ಗಂಡು ಒಂದು ಸಮ ಶಿಕ್ಷಣ ಪಡೆಯಿರೆಂದು, ಆ
ಹೆಣ್ಣು ಗಂಡು ಒಂದು ಸಮ ಶಿಕ್ಷಣ ಪಡೆಯಿರಿ ಎಂದು,
ಹೆಣ್ಣು ಗಂಡು ಒಂದು ಸಮ ಶಿಕ್ಷಣ ಪಡೆಯಿರೆಂದು,
ಸಾರ್ವತ್ರಿಕ ಶಿಕ್ಷಣ ನೀಡಿದ ಗುಂಪುಲೆ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ. ಜ್ಯೋತಿ
ಬಾಪುಲೆ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ.
ದೇವರು ದಿಂಡರು ಸುಳ್ಳು, ಶಾಸ್ತ್ರ ಪುರಾಣ ಪೊಳ್ಳು,
ದೇವರು ದಿಂಡರು ಸುಳ್ಳು, ಶಾಸ್ತ್ರ ಪುರಾಣ ಸುಳ್ಳು.
ದೇವರು ದಿಂಡರು ಸುಳ್ಳು, ಶಾಸ್ತ್ರ ಪುರಾಣ ಪೊಳ್ಳು,
ಹೌದು, ಆ ದೇವರು ದಿಂಡರು ಸುಳ್ಳು, ಆ ಶಾಸ್ತ್ರ ಪುರಾಣ ಪೊಳ್ಳು.
ಸ್ವಾಭಿಮಾನವೇ ಶ್ರೇಷ್ಠರಿಂದ ಪೆರಿಯಾರ್ ಆಗಲಿಲ್ಲ ನಮಗೆ ಆದರ್ಶ, ಅದಕ್ಕೆ ಇನ್ನು ತಪ್ಪೇ ಇಲ್ಲ ಸಂಘರ್ಷ.
ದಲಿತ ಸಂಘರ್ಷ ಸಮಿತಿ ಜೊತೆಯಲ್ಲಿದ್ದೆ, ಮತ್ತು ಹೋಬಳಿ ಸಂಚಾಲಕನಾಗಿದ್ದೆ, ತಾಲೂಕು ಸಂಘಟನಾ ಸಂಚಾಲಕನಾಗಿದ್ದೆ, ಆಮೇಲೆ ಜಿಲ್ಲಾ ಖಜಾಂಚಿ ಆಗಿದ್ದೆ.
ಕೇಳಿಸ್ತಾ
ನಾನು
ಬರುತ್ತೆ.
ಸಂಘಟನೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೆ. ನಾನು ಮಾಸ್ಟರ್ ಆದರೂ ಶಾಲಾ ಕೆಲಸ ಹೊರತುಪಡಿಸಿ ನಲವತ್ತ ಎರಡು ಹಳ್ಳಿಗಳಿತ್ತು ಸುತ್ತೂರು ಹೋಬಳಿಯಲ್ಲಿ. ಪ್ರತಿಯೊಂದು ಹಳ್ಳಿಗೂ ವಾರಕ್ಕೊಂದಾವರ್ತಿ ಹೋಗ್ತಾ ಇದ್ದೆ. ಅಲ್ಲಿನ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಹಾಡುಗಳನ್ನು ಹೇಳ್ಕೊಡ್ತಾ ಇದ್ದೆ.
ಅಣ್ಣ.
ಹೀಗೆ ಎಲ್ಲ ಕಡೆ ನಡೀತು. ಎಂಬತ್ತೈದು ಎಂಬತ್ತೈದು ಮೇ ತಿಂಗಳಲ್ಲಿ ನಂದು ಮದುವೆ ಫಿಕ್ಸ್ ಆಯಿತು. ನಾನು ಮದುವೆ ಫಿಕ್ಸ್ ಮಾಡಿದ್ದು ಸಿ ಎಮ್ ಮತ್ತು ಕೋಲಾರ ಲಕ್ಷ್ಮೀ ಲಗ್ನ ಪತ್ರ ಬರೆದಿದ್ದು ಚೀಟಿ ಮುನ್ಸಿಪಲ್ ಆಸ್ಪತ್ರೆ ಮುಂಭಾಗ ಮರದ ಕೆಳಗೆ. ಅದ್ರ ವ್ಯವಸ್ಥೆಗಳಿಗೆ ಇವರೇ ಮುಖಂಡದಾರರು, ದಲಿತ ಸಂಘರ್ಷ ಸಮಿತಿಯವರು. ಅದರಲ್ಲಿ ತಾಲೂಕು ಸಂಚಾಲಕರಾಗಿದ್ದಂತಹ ನಮ್ಮ ಸ್ಪೆಕ್ಸ್ ನಾರಾಯಣ ಸ್ವಾಮಿಯವರು ಮುಂದಾಳರು. ನಮ್ಮದು ಕೋಲಾರ ಸಂಘಟನೆ ವಿಜಯ್ ಕುಮಾರು, ನಾರಾಯಣ ಸ್ವಾಮಿ, ಪ್ರಸಾದ್, ಇದನ್ನೆಲ್ಲ ಹುಡುಗರು ಇದ್ದರು. ಮದುವೆ ಹೆಂಗೆ ಮಾಡೋದು, ಏನು ಮಾಡೋದು ಅನ್ನೋಂಥ ಸಂದರ್ಭದಲ್ಲಿ ಇವರೇ ಎಲ್ಲ ಕುಳಿತುಕೊಂಡು, ಸಿ ಎಮ್ ಕುಳಿತುಕೊಂಡು, ಸಿ ಎಂ ನೇತೃತ್ವದಲ್ಲೇ ತೀರ್ಮಾನ ಆಯಿತು. ಏನಂತಂದರೆ, ದಲಿತ ಸಂಘರ್ಷ ಸಮಿತಿಯ ನೆರಳಲ್ಲಿ ಮದುವೆ ಮಾಡಿಬಿಡೋಣ ಮಾಸ್ಟ್ರಿಗೆ ಅಂತ. ಆಮೇಲೆ ಎಲ್ಲ ಒಪ್ಪಬೇಕಲ್ವಾ, ಹೆಣ್ಣು ಹುಡುಗಿ ಕಡೆಯವರು ಒಪ್ಪಬೇಕು, ಗಂಡು ಹುಡುಗರ ಕಡೆಯವರು ಒಪ್ಪಬೇಕಲ್ವಾ. ಎಲ್ಲರೂ ಸೇರಿಸಿ ಕೇಳಿದ್ರು, ನಮ್ಮ ಮಾಸ್ಟ್ರು ಇಷ್ಟಪ್ಪ ಅಂತಂದ್ರು. ಅಂದರೆ ಅಷ್ಟು ನಾನು ತಯಾರು ಮಾಡಿಟ್ಟಿದ್ದೆ. ಅದು ಏನು ಯಾವ ರೀತಿ ಮದುವೆ ಮಾಡಬೇಕಂದ್ರೆ, ಚಪ್ರ ನೆರಳಿಗೆ, ಇನ್ನೇನು ಇಲ್ಲ, ಮುಖ ಉತ್ತರಕ್ಕೆ. ಆಮೇಲೆ ನಾವು ಹೇಗಿದ್ದೀವೋ, ಹೇಗೆ ಮದುವೆಗೆ ಬಂದಲ್ಲಿ ಇರ್ತಾರೋ ಹಾಗೆ ನಾವು ಹೋಗಿ ಕುಳಿತುಕೊಂಡಿರೋದು. ಅವ್ರು ಹೇಳಿದಾಗ ಎದ್ದೋಗಿ ಅಲ್ಲಿ ಚೇರ್ ಹಾಕಿದ್ರು, ಅಲ್ಲಿ ಹೋಗಿ ಕುಳಿತುಕೊಳ್ಳೋದು. ಹೀಗೆ ಪ್ಲಾನ್ ಮಾಡಿದರು. ಆ ಎದ್ದು ಹೋಗಿ ಅಲ್ಲಿ ನಿಂತ್ಕೊಳ್ಳೋಷ್ಟೊತ್ತಿಗೆ ಎಳೆಳ್ಳಿ ನಮ್ಮ ಮುನಿವೆಂಕಟಪ್ಪ ಮತ್ತು ಅವ್ರ ಗ್ಯಾಂಗು ಹೋ ಅಂದ್ಬಿಟ್ರು. ಅಲ್ಲಿದ್ದವರೆಲ್ಲ ಯಾಕೆ ಯಾಕೆ ಅಂತ ಕೇಳಿದ್ರು. ಯಾಕೆ ಅಂದರೆ ನೀವು ಇದನ್ನು ನೋಡಿ, ಭವಿಷ್ಯವನ್ನು ನೋಡಿ ಬ್ರಾಹ್ಮಣರನ್ನು ಕೇಳಿ ಚಪ್ರ ಹಾಕಿದ್ದೀರಿ, ಯಾಕಂದರೆ ಇಷ್ಟು ಕಂಬಗಳಿದ್ದಾವೆ ಅಂತ ಅವ್ರ ಲೆಕ್ಕ ಹಾಕಿ ಹೇಳ್ಬಿಟ್ರು.
ಹನ್ನೆರಡು ಕಂಬ.
ಓ, ಆ ಕಂಬಗಳು ಯಾವುವು ಅಂದರೆ ಕೊಂಡಮಾವಡಿ ಮರಗಳು, ಅವಷ್ಟು ಅವೇ ಬೆಳೆಯವು. ನಾಲ್ಕು ಚಪ್ರಕ್ಕೆ ಹಾಕಿದ್ವು ಎತ್ತುಗಳು ಕಟ್ಟಿ ಹಾಕೋದಕ್ಕೆ. ಅವು ಸೇರಿಸ್ಕೊಂಡು ಅವರು ಹೇಳ್ಬಿಟ್ರು, ನಮಗೆ ನೆರಳು ಬೇಕಾಯಿತು. ಪಿಚ್ಚಳ್ಳಿ ಶ್ರೀನಿವಾಸು ಅಮೋಘವಾದ ಹಾಡುಗಳು.
ಕ್ಯಾಶ್ ನಿಮಗೆ
ಅಂಥ ಒಂದು ಪುಟ್ಟ ಹಳ್ಳಿಯಲ್ಲಿ ನಮ್ಮದು ನಾ ಹದಿನಾಲ್ಕು ಜಾತಿಗಳಿದೆ ನಮ್ಮೂರಿನಲ್ಲಿ.
ನೀವು ಬರ್ದು ಗಂಟ.
ಅದರಲ್ಲಿ ನಂಬರ್ ಟೂ ನಮ್ಮ ಜಾತಿ. ಅದೇನಪ್ಪ ವೆಲಗಿಬುರಿಯಲ್ಲಿ ಅದೇನು ನಡೀತಾ ಇದೆ, ಹಿಂಗೋಗ್ತಾವ್ರೆ ಅಂತ ಮಾದಮಂಗಲದಲ್ಲಿ ಗೇಟ್ ಹಾಕಿ ಆಮೇಲೆ ಮದುವೆ ಆಯಿತು. ಆ ಪುಟ್ಟ ಹಳ್ಳಿಯಲ್ಲಿ ಮೂರು ಸಾವಿರ ಜನ ಸೇರಿದ್ರು.
ಯಾವ ವರ್ಷ ಸರ್?
ಸಾವಿರದ ಒಂಬೈನೂರ ಎಂಬತ್ತೈದು ಮೇ ತಿಂಗಳಲ್ಲಿ, ಮೇ ಹದಿನೇಳು ಅಂತ ಆ ರೀತಿಯಾಗಿ ಮದುವೆ ಆಯಿತು. ಆವಾಗ ನಮ್ಮ ಏಜ್ನಲ್ಲಿರುವಂಥ ಎಲ್ಲರೂ ಕೂಡ ಜಿಲ್ಲೆಯ ಪ್ರಮುಖರು ಬಂದಿದ್ದರು. ಆಮೇಲೆ ಬೇರೆ ಬೇರೆ ಲೀಡರ್ಸು, ರಾಜ್ಯದ ಬೇರೆ ಬೇರೆ ಲೀಡರ್ಸ್ ಎಲ್ಲ ಬಂದಿದ್ದರು. ಎಲ್ಲ ಹನುಮಂತಯ್ಯ ಸೇರಿ.
ಜನತೆಗೆ.
ಸಮಾಜಕ್ಕೆ ನಾನು ಹೇಳೋದಿಷ್ಟೇ, ನಮ್ಮ ಅಯ್ಯಪ್ಪನ ಹೇಳಿದ್ನಲ್ಲ ಹಾಡಿನಲ್ಲಿ, ದೇವರು ಅಂದರೆ ಇವ್ರು ಯಾರೂ ಅಲ್ಲ, ತಾಯಿಯೇ ದೇವರು. ತಾಯಿ ಬಿಟ್ಟು ನಮ್ಗೆ ಯಾರೂ ದೇವರಿಲ್ಲ. ನಾವು ಮೊದಲು ನೋಡ್ತಕ್ಕಂಥದ್ದು ತಾಯಿ ಮುಖವನ್ನು.
ಹ್ಮ್ ಹ್ಮ್
ಹಾಗಾಗಿ ದೇವರ ಹೆಸರಿನಲ್ಲಿ ತಾಯಿಗೆ ಎಲ್ಲ ಸೌಕರ್ಯ ಮಾಡಬೇಕು. ಅವರು ಇರೋ ತನಕ ನಾವು ಗೌರವವಾಗಿ ನೋಡಬೇಕು.
ಏನಂದ್ರೆ?